ಅವ್ವ, ಹೋಗಿ ಬರಲ್ಲ, ಇನ್ನೇನೋ ಹೊತ್ತಾಗುತ್ತಾ? ಹ್ಞೂ ಸರಿ. ಬ್ಯಾಗಲ್ಲಿ ಬಟ್ಟೆಗಳೆಲ್ಲ ಇಟ್ಕೊಂತ ಹೇಳ್ದಾನೆ, ಇಟ್ಕೊಂಡ? ಹಾಂ, ಏನೇನು ತಗೋಬೇಕೆಲ್ಲ ತಗೊಂಡಿದ್ಯಾ? ಮರ್ತಿದ್ಯಾ? ಏನಾರು ಮರ್ತಿದ್ಯಾ ನೋಡು, ಜ್ಞಾಪಕ ಮಾಡ್ಕೊ. ಇಲ್ಲ ಕವ್ವ, ಏನಿಲ್ಲ. ಎಲ್ಲ ರಾತ್ರಿನ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಾಯ್ತು ಬ್ಯಾಗಲ್ಲಿ. ಹ್ಮ್, ಬೇಜಾರು ಕಣವ, ಒಂದೇ ಸಲ ಇವಾಗ ಅಲ್ಲಿ ಹೋಗಕ್ಕೆ ಬೇಜಾರಾಗ್ತದೆ ಯಾಕೋ. ಮನೆ ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ. ಗುಂಡಜ್ಜಿ, ಹೋಗ್ಬರೋಣ. ಮನೆ ಕಡೆ ಹುಷಾರು, ಎಲ್ಲೂ ಹೋಗ್ಬೇಡ ನೀನು, ಆಯ್ತಾ? ಆಯ್ತು ಮಗಳೇ, ನಾ ಎಲ್ಲವ ಹೋಗ್ಲಿ ಮನೆ ಬಿಟ್ಟು? ಏ, ನಾನಾತು ಮನೆ ಆತು, ಅಸಾಡ್ಕೊಂಡು ಹೋಗ್ತೀನಿ, ಮೇಯ್ಸ್ಕೊ ಬರ್ತೀನಿ. ಇನ್ನೇನ, ಇನ್ನೆಲ್ಲಿ ಹೋಗೋಣ? ನೀ ಇದ್ದಾಗ ಎಲ್ಲ ಕೆಲಸ ಕೆಲಸ ಮಾಡ್ಕೊಂಡು ಆ, ಇದ್ದೆ. ಇನ್ನು ಏನು ಮಾಡೋದು? ಮನೆ ಬೇಕು ಅನ್ಸುತ್ತಾ ನೀವು ಹೋದ್ರೆ ಬೇಜಾರು. ಪ್ರೇಮಿ, ಅದ್ಯಾಕ ಮಗ ಗಂಟ ಕುಂತೆ? ಏ, ನಿನ್ ಮಗಳು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನೋಡ್ಕೊಂಡು ಇಲ್ಲೇ ಗೊಳು ಅಂತ ಅಳ್ಕೊಂಡು ಕೂತ್ಕೊಬಿಡ್ತಲ್ಲ. ಏ, ಒಂಚೂರು ನಗ್ನಗ್ತಾ ಕಳ್ಸು, ಮಗಳನ್ನ ಕಳಿಸ್ತಿದ್ಯಾ? ನಗ್ನಗ್ತಾ ಕಳ್ಸು. ಸರಿ ಕಣತೆ, ಆಯಿತು. ಹೋಗ್ಬಂದೆ ಜಾನಕಿ. ಹ್ಞೂ, ಹುಷಾರು ಕವ, ಆಯ್ತಾ? ವಸ್ತ್ರಲೆಲ್ಲ ಒಂದು ಸ್ವಲ್ಪ ಒಗ್ಗದು ಕಷ್ಟ, ಹುಷಾರು.
ಅತ್ತೆ, ಬರೋಣ ಇನ್ನ?
ಹಾಂ, ಸರಿ ಕಪ್ಪ, ಆಯಿತು. ಹುಷಾರಾಗಿ ಹೋಗಿ. ಕತ್ಲು ಗಿತ್ಲು ಇನ್ನು ಊರು ಮುಟ್ಟ ಅಷ್ಟೊತ್ತಿಗೆ ಕತ್ಲಾಗುತ್ತಾ? ಆ, ಮನೆ ಊರು ಮುಟ್ಟಿದ್ಮೇಲೆ ಫೋನ್ ಮಾಡಿ, ಆಯ್ತಾ, ಯಾವುದಕ್ಕೂ.
ಆ ಕಣತ್ತೆ, ಮಾಡ್ತೀನಿ.
ಅಜ್ಜಿ, ಹೋಗ್ಬರೋಣ. ಅಪ್ಪ ಹಿಂಗೆ ಹೇಳ್ಬಿಡು, ಇಷ್ಟೊತ್ತಂಗ ಕಾದು ಕಾದು ಸಾಕಾಯ್ತು. ಅಪ್ಪ ಹಿಂಗೆ ಹೇಳ್ಬಿಡು, ನಾನು ಊರು ಮುಟ್ಟಿದ್ಮೇಲೆ ಫೋನ್ ಮಾಡ್ತೀವಿ. ಆ, ಅಮ್ಮ ಹುಷಾರು ಆಯ್ತಾ? ಅಜ್ಜಿನ ಚೆನ್ನಾಗಿ ನೋಡ್ಕೊ. ಫೋನ್ ಮಾಡ್ತೀನಿ, ಹೋಗ್ಬಿಡು.